ಯಾವುದೋ ಹಳೆ ದ್ವೇಷ, ಟೈಮ್ ಬರಬೇಕಿತ್ತು ಅಷ್ಟೇ. ಅದಕ್ಕೆ ಸರಿಯಾಗಿ KN Rajanna ಗ್ರಹಚಾರವೂ ಕೆಟ್ಟಿತ್ತು. ಆಡಿದ ಒಂದೇ ಒಂದು ಮಾತಿಗೆ ಈಗ ಮಂತ್ರಿ ಸ್ಥಾನವನ್ನೇ ಕಳೆದುಕೊಳ್ಬೇಕಾಯಿತು. ಒಂದು ಕಡೆ ರಾಹುಲ್ ಗಾಂಧಿ ಮತಗಳ್ಳತನದ ವಿರುದ್ಧ ಹೋರಾಟ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಅದೇ ಪಕ್ಷದ ಸಚಿವರಾಗಿದ್ದ KN Rajanna ತಮ್ಮ ಕಾಲದಲ್ಲಿ ಅಕ್ರಮ ನಡೆದಿತ್ತು ಅಂತ ಹೇಳಿ ಈಗ ಬಲಿಯಾಗಿದ್ದಾರೆ. ಈ ಹಿಂದೆ ಮುಖ್ಯಮಂತ್ರಿ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ತಮ್ಮ ಪಕ್ಷದವರೇ ನನ್ನ ಮೇಲೆ ಹನಿ ಟ್ರ್ಯಾಪ್ ಮಾಡೋಕೆ ಪ್ರಯತ್ನ ಪಟ್ಟಿದ್ರು ಅಂತೆಲ್ಲ ಮಾತನಾಡಿದ್ರು. ಅದ್ಯಾವುದು ಕೂಡ ರಾಜಣ್ಣಗೆ ತೊಂದರೆ ಆಗಿರಲಿಲ್ಲ. ಆದ್ರೆ ರಾಹುಲ್ ಗಾಂಧಿ ಹೋರಾಟದ ಟೈಮ್ನಲ್ಲೇ ಅಕ್ರಮ ಮತಗಳ್ಳತನದ ಬಗ್ಗೆ ಮಾತನಾಡಿ ಮಂತ್ರಿ ಸ್ಥಾನ ಕಳೆದುಕೊಂಡಿದ್ದಾರೆ. ಮಂತ್ರಿ ಸ್ಥಾನದಿಂದ ವಜಾಗೊಂಡ ಬಳಿಕ ರಾಜಣ್ಣ ಮೊದಲ ಬಾರಿ ಮಾತನಾಡಿದ್ದಾರೆ. ಇವತ್ತು ಸಚಿವ ಆಗಿದ್ದೇನೆ, ನನ್ಗೇನು ಬದಲಾವಣೆ ಕಾಣ್ತಾ ಇಲ್ಲ. ನನ್ಗೆ ಅಧಿಕಾರ ಹೋದ ತಕ್ಷಣ ಬೇಸರ ಇಲ್ಲ. ಕಾಣದ ಕೈಗಳು ನನ್ನ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ. ದೆಹಲಿಗೋಗಿ ಎಲ್ಲ ತಿಳಿದುಕೊಳ್ತೀನಿ. ಇದೇ ಅವಧಿಯಲ್ಲಿ ಮತ್ತೆ ಮಂತ್ರಿ ಆಗ್ತೀನಿ ಅಂತ ಖಡಕ್ ಆಗಿ ಹೇಳಿದ್ರು. ಜೊತೆಗೆ ಬಿಜೆಪಿ ಸೇರುವ ಬಗ್ಗೆಯೂ ಮಾತನಾಡಿದ ರಾಜಣ್ಣ ತಮ್ಮ ರಾಜಕೀಯ ಜೀವನದ ಹಾದಿಯ ಬಗ್ಗೆಯೂ ಇಂಚಿಂಚಾಗಿ ಮಾತನಾಡಿದ್ರು.
ಬಟ್ ನನಗೇನು ಅಧಿಕಾರ ಹೋದ ಕ್ಷಣಕ್ಕೆ ನನಗೇನು ಬೇಸರನೂ ಇಲ್ಲ, ಏನೂ ಇಲ್ಲ. ಸಚಿವ ಸ್ಥಾನ ಸಮಯ ಬಂದಾಗ ತಗತೀನಿ ನಡೀಲಿ, ಅದಕ್ಕೆ ಯಾಕೆ ಮಾತಾಡ್ತೀನಿ?
ಇದೇ ಅವರು ಇದೇ ಅವರು
ಆ ಇದ್ಯಾವ್ದು ತಗೊಂತೀನಿ, ಯಾಕೆ ಏನೋ ಅನುಮಾನ ಇದೆಯಾ?
ಇಲ್ಲ, ಗಟ್ಟಿ
ನಾನು ನೋಡಿ ಇದುವರೆಗೆ ನನ್ನ ಜೀವಮಾನದಲ್ಲಿ ಸಣ್ಣ ಹುಡುಗನಿಂದ, ಚಿಕ್ಕ ಹುಡುಗನಿಂದ, ಫಸ್ಟ್ ಸ್ಟ್ಯಾಂಡರ್ಡ್ ಹುಡುಗನಿಂದನೂ ಕೂಡ ನಾನು ಏನೇನು ಆಗಬೇಕು, ಏನು ಗಳಿಸ್ಬೇಕು ರಾಜಕೀಯವಾಗಿ, ಮತ್ತೆ ಯಾವ ಥರ ಇರ್ಬೇಕು ನಾನು ಅಂತ ಅನ್ಕೊಂಡ್ ಬಂದಿದ್ದೀನಿ. ನಮ್ಮ ಸ್ನೇಹಿತರುಗಳು ಹೆಂಗಿರ್ಬೇಕು ಅಂತ ಅನ್ಕೊಂತಿದ್ದೀನಿ, ಅವೆಲ್ಲನೂ ಸಾಧಿಸಿದ್ದೀನಿ ಇದುವರೆಗೆ. ಇದು ಹೇಳ್ತಾ ಇದೆಯಲ್ಲ, ಇದನ್ನು ಸಾಧಿಸ್ತೀನಿ, ಏನು ತೊಂದರೆ ಏನಿಲ್ಲ. ಇದೇ ಅವಧಿಲೇ ತಗೋತಾರೆ,
ಸರ್, ಹೈಕಮಾಂಡ್ ಕನ್ವಿನ್ಸ್ ಆಗ್ತಾರೆ ಅಂತ.
ಕನ್ವಿನ್ಸ್ ಆಗ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಯಾಕೆಂದ್ರೆ ಅಲ್ಲಿ ಒಂದು ಅಲ್ಲೊಂದು ಜನಗಳು ಕೆಲವು ಡೆಲ್ಲಿನಲ್ಲಿ ಆ ವಿರುದ್ಧವಾಗಿ ವ್ಯವಸ್ಥಿತವಾಗಿ ಮಾಡೋರು ಇರಬಹುದೇನೋ ಅಂತ ಅನ್ಕೊಂತೀನಿ. ನಾವು ವ್ಯವಸ್ಥಿತವಾಗಿ ಯಾರನ್ನಾದ್ರೂ ಮುಗಿಸ್ಬೇಕು ಅಂತಂದ್ರೆ ನಮಗೇನು ವಿದ್ಯೆ ಬರಲ್ಲ ಅಂತಲ್ಲ, ನಮಗೂ ಬರ್ತದೆ. ಆದರೆ ನಾವು ಮಾಡೋಕ್ಕೆ ಸಮಯ ಯಾಕೆ ವೇಸ್ಟ್ ಮಾಡ್ಬೇಕು ಅದಕ್ಕೆ? ಅದೇ ಸಮಯ ಯಾರ ಜನಗಳಿಗೆ ಏನಾದ್ರು ಒಳ್ಳೇದು ಮಾಡುವಂಥದ್ದಕ್ಕೆ ಉಪಯೋಗ ಮಾಡೋಣ ಅನ್ಕೊಂಡು ನಾನು ಸಮಯ ಯಾವುದಕ್ಕೆ ಉಪಯೋಗ ಮಾಡಬೇಕು, ಯಾವುದಕ್ಕೆ ಮಾಡಬಾರ್ದು ಅನ್ನೋದು ತೀರ್ಮಾನ ಮಾಡಿ ಒಂದು ಒಳ್ಳೆ ಕೆಲಸಕ್ಕೆ ಉಪಯೋಗ ಮಾಡೋಣ ಅಂತ ಇದ್ದೀನಿ ಅಷ್ಟೇ.
ಕಾಣದ ಕೈ ಕೆಲಸ ಮಾಡೋದು, ಕಾಣದ ಕೈ ಕೆಲಸ ಮಾಡೋದು.
ಆ ಕಾಣದ ಕೈ ಕೆಲಸ ಮಾಡಿದ್ರೆ ಮತ್ತೆ ಹೆಂಗೆ ಏಕಾಏಕಿ ತೀರ್ಮಾನ ಬರ್ಬೇಕಂದ್ರೆ ಏನಪ್ಪಾ? ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ. ಅವರು ಮನೆಯಿಂದ ವಿಧಾನಸೌಧಕ್ಕೆ ಬರೋ ಅಷ್ಟೊತ್ತಿಗೆ ನೀವು ಮಾಧ್ಯಮ ತೋರಿಸಿದ್ರೆ ಕಾರಲ್ಲೇ ಬಾಗ್ಲಾಕೊಂಡು ಮಾತಾಡ್ತಾ ಇದ್ರಲ್ಲ, ಅದೇ ವಿಷಯ. ಕಾರಲ್ಲಿ ಬಾಗ್ಲಾಕೊಂಡು ಒಂದು ಇಪ್ಪತ್ತು ನಿಮಿಷ ಕಾರಲ್ಲೇ ಮಾತಾಡಿದ್ದಾರೆ. ಪಾಪ ಅವರು ಹೈಕಮಾಂಡಿಗೆ ಕನ್ವಿನ್ಸ್ ಮಾಡೋಕೆ ಪ್ರಯತ್ನ ಮಾಡಿದ್ದಾರೆ. ಹೈಕಮಾಂಡ್ ಅವ್ರು ಇಲ್ಲ, ಒಂದು ತೀರ್ಮಾನ ಆಗಿದೆ ಅಂತ ಅಂದ್ಮೇಲೆ ಅವರು ವಿಧಿ ಇಲ್ಲ ಹಿಂಗಿದೆ ಕಣಯ್ಯ ಅಂದ್ರು. ಆಯ್ತು ಬಿಡಿ ಸರ್, ಹೋಗ್ಲಿ, ಏನು ತೊಂದರೆ ಇಲ್ಲ ಅಂತ.
ಕಾರಣ ಏನು?
ಕಾರಣ ಏನಿದ್ದಾವೆ, ನಾನು ಡೆಲ್ಲಿಗೆ ಹೋಗಿ ಬಂದ್ಮೇಲೆ ಅವೆಲ್ಲ ಡೀಟೇಲ್ ಹೇಳ್ತೀನಿ.
ಅಲ್ಲ, ಇದೇ ಹೇಳಿಕೆ ಕಾರಣ
ಸ್ಟೇಟ್ಮೆಂಟ್ಗಳ ಕಾರಣ ಅನಿಸುತ್ತೆ ನಿಮಗೆ ಪರ್ಸನಲ್.
ಅಲ್ಲಲ್ಲ, ಈ ಮತ ಸರ್,
ನಿಮ್ಮ
ಸ್ಟೇಟ್ಮೆಂಟ್ಗಳು ನೋಡಿ, ಯಾವ ಸ್ಟೇಟ್ಮೆಂಟ್ ಯಾವ ಸ್ಟೇಟ್ಮೆಂಟ್ ಅಲ್ಲಿ ನಾವೇನು ಯಾರಿಗೆ ಬೈಯಕ್ಕೆ ಹೋಗಿದ್ದೀವಿ? ಇರೋ ಸತ್ಯ ಹೇಳಿರ್ಬೋದು. ಅದರಿಂದ ಅಲ್ಲಿ ಹೋದ್ಮೇಲೆ ಅವರಿಗೆ ನಾನು ಭೇಟಿ ಮಾಡಿ ಈ ಥರ ಇದೆ, what is the reason, ಅವು ಇವು ಅವ್ರನ್ನೆಲ್ಲ ಅವ್ರ ಹತ್ರ ಮಾತಾಡ್ತೀನಿ, ಅವ್ರು ಏನು ಹೇಳ್ತಾರೆ ನೋಡೋಣ.
ಮತಗಳ್ಳತನದ ಹೇಳಿಕೆನಾ ಅಥವಾ ಹಿಂದೆ ಬೇರೆ ರೀತಿಯ ಪಿತೂರಿ ಇದೆಯಾ?
ಹ್ಮ್ ಇದು ನೋಡಿ, ನಿಮ್ಗೆ ಹೇಳ್ಬೇಕಂತ ಹೇಳಿದ್ರೆ ಹಿಂದೆಯಿಂದನೂ ಪಿತೂರಿ ಅಂತ ಹೇಳೋದಿಲ್ಲ, ಹಿಂದೆಯಿಂದನೂ ಏನೇನು ಹೇಳಿರ್ತೀನಿ ಅವೆಲ್ಲನೂ ಕೂಡ ತಿರ್ಚಿ ಅವ್ರಿಗೆ ಹೈಕಮಾಂಡ್ಗೆ ಹೇಳಿರ್ತಾರೆ.
ಇದನ್ನು ಸೇರಿಸಿ, ಈ ಹೇಳಿಕೆನೂ ಸೇರಿಸಿ.
ಎಲ್ಲ ಒಂದರಿಂದ ಅಲ್ಲ, ಎಲ್ಲನೂ ಸೇರಿಸಿರ್ತಾರೆ. ಈಗ ಒಂದು ವರ್ಷದ ಮುಂಚೆ ನಾನು ಪ್ರೆಸಿಡೆಂಟ್ದು ಬದಲಾವಣೆ ನಾನು ಆಗ್ತೀನಿ ಅಂತ ಹೇಳಿದ್ದು, ಡಿ ಸಿ ಎಂ ಅಂತ ಹೇಳಿದ್ದು, ಆಮೇಲೆ ಏ ಭಾಳ ಇರ್ತವೆ. ಈಗ ಬಿ ಆರ್ ಪಾಟೀಲ್ ಬೈದರು, ಮತ್ತು ಅವನು ರಾಯರೆಡ್ಡಿ ಬೈದ, ನಮಗೇನೋ ಹಾರ್ಷಾಗಿ ಬೈದ್ರು ಅವರೆಲ್ಲ. ಆದರೆ ಅವ್ರದ್ದು ಯಾರೂ ಡೆಲ್ಲಿ ಕ್ಯಾರಿ ಮಾಡಲ್ಲ, ಅವ್ರಿಗೆ ಗೊತ್ತೂ ಆಗಲ್ಲ. ಈ ನಮ್ಮದು ಎಂಥದ್ದೇ ಹೇಳಿದ್ರು ಕೂಡ ಏಕ್ದಮ್ ಡೆಲ್ಲಿ ಕ್ಯಾರಿ ಮಾಡ್ತಾರೆ. ಕ್ಯಾರಿ ಮಾಡುವಂಥ ಜನ ಇದ್ದಾರೆ ಬೇಕಂತಾನೆ, ಅವಕ್ಕೆ ಏನು ಮಾಡೋಕ್ಕಾಗಲ್ಲ, ಅದೆಲ್ಲ ಇದ್ದದ್ದೇ. ಹೋಗಿ ಬಂದ ಮೇಲೆ ನಾನು ಎಲ್ಲ ಡೀಟೇಲು ಏನಿದೆ, ಯಾವ ಪಿತೂರಿ, ಯಾವುದು ಕೈವಾಡ ಎಲ್ಲನೂ ಕೂಡ ಡೀಟೇಲ್ ಹೇಳ್ತೀನಿ. ನಾನೇನು ಮುಚ್ಚುಮರೆ ಏನು ಮಾಡಲ್ಲ. ಹೋಗಿ ಬಂದಮೇಲೆ ನಿಮಗೆ ಹೇಳ್ತೀನಿ, ಡೆಲ್ಲಿಲಿ ಹೇಳಕ್ ಹೋಗಲ್ಲ, ಇಲ್ಲೇ ಹೇಳ್ತೀನಿ, ಮತ್ತೆ ತುಮಕೂರ್ಲೇ ಹೇಳ್ತೀನಿ, ಡೆಲ್ಲಿಲಿ ಹೇಳಲ್ಲ.
ಇಲ್ಲೇ ಒಂದು ಹೇಳಿ ಅಲ್ಲ, ಇದೇ ರಾಜ್
ಪಾರ್ಟಿಯಲ್ಲಿ ವಾಕ್ ಸ್ವಾತಂತ್ರ್ಯ ಇಲ್ಲ ಅನ್ನುವಂಥ ಒಂದು ಮಾತು ಹೆಚ್ಚಾಗಿ ಕೇಳೋದು.
ನೋಡಿ, ಪಾರ್ಟಿಲಿ ವಾಕ್ ಸ್ವಾತಂತ್ರ್ಯ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಪಾರ್ಟಿನಲ್ಲಿ ಎಲ್ಲನೂ ಕೂಡ ಸಾರ್ವತ್ರಿಕವಾಗಿ ಸಾರ್ವಜನಿಕವಾಗಿ ಮಾತಾಡಬಾರ್ದು ಅನ್ನೋದು ಎಲ್ಲ ಪಕ್ಷದಲ್ಲೂ ಇದೆ
ಶಿಷ್ಟಾಚಾರ.
ಶಿಷ್ಟಾಚಾರ. ಮತ್ತೆ ಪಕ್ಷದ ಮಾಹಿತಿ ಹೊರಗಡೆ ಯಾಕೆ ಚರ್ಚೆ ಆಗಬೇಕು, ಪಕ್ಷದ ವೇದಿಕೆಗಳೆಲ್ಲ ಆಗಲಿ ಅನ್ನೋದು ಇದು ಕಾಂಗ್ರೆಸ್ಗೆ ಸೀಮಿತ ಅಂತ ಅಲ್ಲ, ಇನ್ನೊಂದು ಪಕ್ಷಕ್ಕೆ ಸೀಮಿತ, ಎಲ್ಲ ಪಕ್ಷದಲ್ಲೂ ಅದನ್ನೇ ಬಯಸೋದು, ಗೊತ್ತಾಯ್ತಾ? ಅದು ಸರಿ, ಅದೇನು ತಪ್ಪೇನಿರೋದಿಲ್ಲ. ಹ್ಮ್
ಇಲ್ಲ, ಸತ್ಯ ಅಷ್ಟೊಂದು ಕೈ ಆಗಿರುತ್ತಾ ಅಂತ ಸರ್?
ಯಾವುದು
ಸತ್ಯ
ಸತ್ಯ ಅಷ್ಟೊಂದು ಕಹಿ ಆಗಿರುತ್ತ ಅಂದ್ರೆ ಅದು ವಾತಾವರಣ ಎಲ್ಲ ಇರ್ತಾವಲ್ಲ, ವಾತಾವರಣ, ಪರಿಸ್ಥಿತಿ ಅವೆಲ್ಲ ಅವೆಲ್ಲ ಅದು ಸತ್ಯನ ಕಹಿ ಮಾಡುತ್ತೆ.
ಬಿಜೆಪಿ ಹೋಗ್ತೀರಾ ಅನ್ನೋಂಥ ಅದೊಂದು ಪುಕಾರ್.
ನೋಡಿ, ಶ್ರೀರಾಮುಲು ನಾನೇ ಕಾಂಗ್ರೆಸ್ ಕರ್ಕೊಂಬರ್ತೀನಿ ಅವ್ರಿಗೆ, ಶ್ರೀರಾಮುಲುಗೆ.
ಶ್ರೀರಾಮುಲು ಕರೀತಿದ್ರು ಸರ್ ಜೋರಾಗಿ.
ನನಗೆ ಏನಾಗಿದೆ ಪಾಲಿಟಿಕ್ಸ್ ಅಲ್ಲಿ, ನನಗೆ ಹಿರಿತನ ಇದೆ. ಇವರೆಲ್ಲ ಇನ್ನೂ ಚಿಕ್ಕ ಚಿಕ್ಕವ್ರು ಇದ್ದಾಗಲೇ ನಾವೆಲ್ಲ ರಾಜಕೀಯದಲ್ಲಿ ಬೆಳೆದಿದ್ದು. ಆ ಒಂದು ಪ್ರೀತಿಗೆ, ವಿಶ್ವಾಸಕ್ಕೆ ರಾಮುಲು ಹೇಳಿರ್ಬೋದು, ಶಿವನಗೌಡ ನಾಯಕ್ ಹೇಳಿರ್ಬೋದು, ನಮ್ಮ ರಾಜುಗೌಡ ಹೇಳಿರ್ಬೋದು, ಸುರ್ಪುರದವರು ವಿಶ್ವಾಸಕ್ಕೆ ಹೇಳಿರ್ಬೋದು, ಹೇಳಿಲ್ಲ ಅಂತ ಅಲ್ಲ.
ನಾನು ಅವ್ರು ಹೇಳ್ಬಿಟ್ರು ಅಂತ ನಾನು ಹೋಗೋಕ್ಕಾಗ್ತದ? ಯಾಕೆ ಹೋಗ್ಬೇಕು? ಏನಿದೆ, ಕಾಂಗ್ರೆಸ್ ಏನು ಕಡಿಮೆ ಮಾಡಿದೆ ನನಗೆ? ಇಲ್ಲಿ ರಾಜಕಾರಣದಲ್ಲಿ ನನಗೇನು ಏಳು ಬೀಳು ಇವೆಲ್ಲ ಏನು ಹೊಸ್ದಲ್ಲ. ಎಂಬತ್ನಾಲ್ಕು, ತೊಂಬತ್ನಾಲ್ಕು, ಎರಡು ಸಾವಿರದ ನಾಲ್ಕು, ಮೊನ್ನೆ ದೇವೇಗೌಡರು ಚುನಾವಣೆ ಯಾವ ವರ್ಷಪ್ಪ ಆಗಿದ್ದದು? ಹತ್ತೊಂಬತ್ತು. ಅಲ್ಲಿಗೆ ಎರಡು ಸಾವಿರದ ಹತ್ತೊಂಬತ್ತು. ಇವೆಲ್ಲವೂ ಕೂಡ ನನಗೆ ರಾಜಕೀಯದಲ್ಲಿ ವ್ಯತ್ಯಾಸಗಳು ಬಂದಂಥ ದಿನಗಳು ಅವೆಲ್ಲ. ಅದಕ್ಕೆ ಆ ವ್ಯತ್ಯಾಸ ಏನೇ ಬಂದರೂ ಕೂಡ ಜನರ ಆಶೀರ್ವಾದ ಇರೋ ತನಕ ನಾನು ಅದನ್ನು ನಿಭಾಯಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಜನರ ಆಶೀರ್ವಾದ, ಜನರ ಬೆಂಬಲ ಇದ್ರೆ ಎಂಥ ಸಂಗತಿ, ಎಂಥ ಪರಿಸ್ಥಿತಿ ಬಂದರೂ ಕೂಡ ನಿಭಾಯಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ನನಗೆ ನೈಂಟಿ ಫೋರಲ್ಲಿ ಟಿಕೆಟ್, ನನಗೆ ಸೆವೆಂಟಿ ಏಯ್ಟಲ್ಲಿ ನಿಂತ್ಕೊಳ್ಳೋಕೆ ಅವಕಾಶ ಇದ್ರು ನಾನು ನಿಂತ್ಕೊಳ್ಳಿಲ್ಲ, ಬೇಡ ಅಂತ. ಏಯ್ಟಿ ತ್ರೀಗೆ ಅವಾಗ ಒಂಥರ ಆಯಿತು, ನಾನು ಟಿಕೆಟೇ ಕೇಳಕ್ಕೆ ಹೋಗಲಿಲ್ಲ. ಏಯ್ಟಿ ನೈನ್ಗೆ ಇನ್ನೊಬ್ರು ಅಧ್ಯಕ್ಷರು ಬಂದರು, ಅವ್ರಿಗೂ ನಮಗೂ ಸಿಕ್ಸ್ಟಿ ನೈನಿಂದನೂ ಅವ್ರಿಗೂ ನಮಗೂ ಅಷ್ಟೊಂದು ವಿಶ್ವಾಸ ಇರಲಿಲ್ಲ, ಆಗಲೂ ನಾನು ಟಿಕೆಟ್ ಕೇಳಕ್ಕೆ ಹೋಗಲಿಲ್ಲ. ನೈಂಟಿ ಫೋರಿಗೆ ಕೇಳಿದೆ ಸೀಟು ತುಮಕೂರ್ಗಾರ ಕೊಡಿ, ಬೆಳ್ಳಾವಿಗಾರು ಕೊಡಿ ಅಂತ, ಕೊಡಲಿಲ್ಲ. ಆಗ ನಾನು ತುಮಕೂರಿಗೆ ಇಂಡಿಪೆಂಡೆಂಟ್ ನಿಂತೆ. ನಿಂತಾಗ ಇಪ್ಪತ್ತಾರು ಸಾವಿರ ಓಟ್ ಹಾಕ್ಬಿಟ್ಟು, ನನಗೆ ಗೊತ್ತಿಲ್ಲ ನಾನು ಅಷ್ಟೊಂದು ಓಟ್ ಬರ್ತವೆ, ಒಂದು ಹತ್ತು ಸಾವಿರ ಬರ್ತವೆ ಅಂತ ಅನ್ಕೊಂಡಿದ್ದೆ, ಬರ್ಬೋದು ಅಂತ. ನಾನು ಕ್ಯಾಂಪೇನು ಮಾಡಕ್ ಹೋಗ್ಲಿಲ್ಲ. ಕಡೆ ಒಂದೆರಡು ದಿವಸ ಇನ್ನು ಇವ್ರು ಯಾವಾಗ ದುಡ್ಡು ಇಸ್ಕೊಂಡ್ಬಿಟ್ಟು ವಾಪಸ್ ತಕೊಂಡ್ಬಿಡ್ತಾರೆ ಹಂಗೆ ಹಿಂಗೆ ಅಂತೇಳಿ ಅಪಪ್ರಚಾರ ಮಾಡಿದ್ರಲ್ಲ, ಆಗ ನಾನು ಕ್ಯಾಂಪೇನ್ ಮಾಡ್ಬೇಕಾಯ್ತು, ಯಾಕೆಂದ್ರೆ ಆ ಆರೋಪಕ್ಕೆ ಒಳಗಾಗಬಾರ್ದು ಅಂತ. ಕ್ಯಾಂಪೇನ್ ಮಾಡಿದೆ ಒಂದು ನಾಲ್ಕು ದಿವಸ ಒಂದು ಇಪ್ಪತ್ತಾರು ಸಾವಿರ ಓಟ್ ಹಾಕಿದ್ರು. ನಾನು ಮೊದಲಿಂದಾನೇ ಪ್ರಾರಂಭ ಮಾಡಿ ಚುನಾವಣೆ ಮಾಡಿ ನಾನು ಆ ವರ್ಷನೇ ಇಂಡಿಪೆಂಡೆಂಟ್ ತುಮಕೂರು ಸಿಟಿಲಿ ಎಮ್ ಎಲ್ ಎ. ನಾನು ಇಪ್ಪತ್ತಾರು, ಲಕ್ಷ್ಮೀ ನರಸಿಂಹಯ್ಯನವರು ಇಪ್ಪತ್ತೇಳು, ಇಪ್ಪತ್ತೊಂಬತ್ತು ಶಫಿ ಅಹಮದ್, ಮೂವತ್ತೆರಡು ಶಿವಣ್ಣ. ಸೊ ಹೀಗೆ ಆಗ್ತವೆ. ಆಮೇಲೆ ನೈಂಟಿ ಫೋರಲ್ಲಿ ತೆಗೆದಾಕಿದ್ರು. ನೈಂಟಿ ಏಯ್ಟಲ್ಲಿ ದೇವೇಗೌಡರು prime minister, J H Patel chief minister. ಆ ಕಾಲದಲ್ಲಿ ಹೆಂಗೂ ಗೆಲ್ಲೋದಿಲ್ಲ ಲೋಕಲ್ ಬಾಡೀಸ್ ಇವನು ಅಂತೇಳಿ ಅವನು ಬಂದು ನಿಂತ್ಕೊಳ್ಳಪ್ಪ ಬೇಕಾದ್ರೆ ಅಂದ್ರು. ಆಯಿತು ಅಂತ ನಿಂತ್ಕೊಂಡೆ. ಜಿಲ್ಲೆನಲ್ಲಿ ಕೊಟ್ಟಿದ್ದ ಬಹುಮತ ಇದುವರೆಗೂ ಯಾರಿಗೂ ಆ ಲೀಡ್ ಬಂದಿಲ್ಲ ನಮ್ಮ ಜಿಲ್ಲೆಯಲ್ಲಿ. ಫಸ್ಟ್ ರೌಂಡ್ನಲ್ಲಿ ಎಲೆಕ್ಟ್ ಆಗಿದ್ದು. ಅದಾದ ಮೇಲೆ ಇಷ್ಟು ಎಲೆಕ್ಷನ್ ನಡೀತವೆ, ಯಾರೂ ಫಸ್ಟ್ ರೌಂಡ್ನಲ್ಲಿ ಎಲೆಕ್ಟ್ ಆಗಿಲ್ಲ. ನಾನೊಬ್ಬನೇ ಇಲ್ಲಿ ಫಸ್ಟ್ ರೌಂಡ್ನಲ್ಲಿ ನೈಂಟಿ ಏಯ್ಟಲ್ಲಿ ಕೌನ್ಸಿಲ್ಗೆ ಅತಿ ಹೆಚ್ಚು ಬಹುಮತ ತಗೊಂಡು ನಾನು ಚುನಾವಣೆಯಲ್ಲಿ ಗೆದ್ದಂಥವನು. ಆ ಬಹುಮತದ ಲೀಡು ಇದುವರೆಗೂ ಯಾರು ಕೂಡ ಮುರಿಯಕ್ಕಾಗಿಲ್ಲ. ಮತ್ತೆ ಫಸ್ಟ್ ಲೀಡ್ ರೌಂಡಲ್ಲೂ ಯಾರು ಗೆಲ್ಲಕ್ಕಾಗಿಲ್ಲ ಈ ಥರದೆಲ್ಲ. ಆಮೇಲೆ ನಾನು ಟೂ ತೌಸಂಡ್ ಫೋರ್ ಟಿಕೆಟ್ ಕೊಡಲಿಲ್ಲ. ಆಗ ದೇವೇಗೌಡರು ಕರೆದು ನನಗೆ ಬೆಳ್ಳಾವಿಗೆ ಅಲ್ಲ ತುಮಕೂರು ಸಿಟಿಗೆ ನಿಂತ್ಕೊಳ್ಳೋಕೆ ಹೇಳಿದ್ರು. ನಾನು ಇಲ್ಲ ಇಲ್ಲ ಸರ್, ನನಗೆ ಮೋಸ ಮಾಡಿದ ಗಿರಾಕಿ ಇವನು, ಅದಕ್ಕೆ ಅವನ ಮೇಲೆ ಹೋಗ್ಬೇಕು, ಅವ್ನು ಸೋಲಿಸ್ಬೇಕು ನಾನು ಅಂತೇಳಿ ಹಠ ಇದೆ ಅಂತೇಳಿ ಬೆಳ್ಳಾವಿಗೆ ತಗೊಂಡು ಬೆಳ್ಳಾವಿಗೆ ನಿಂತ್ಕೊಂಡೆ. ಅವ್ರು ಗೌಡ್ರು ಬಾಬಾ ಇಲ್ಲ ಕಣಯ್ಯ, ನಿಂಗೆ ಗೊತ್ತಿಲ್ಲ, ನೀನು ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ಓಟ್ ತಗೊಂಡಿದ್ಯಾ, ತುಮಕೂರು ಸಿಟಿಗೆ ನಿಂತ್ಕೋ ಅಂತ ಹಠ ಮಾಡಿದ್ರು. ನಾನು ಇಲ್ಲ ಇಲ್ಲ, ನಾವು ಇವನ್ ಮೇಲೆ ಹೋಗ್ಬೇಕು, ಇವನ್ನೇ ಮುಗಿಸ್ಬೇಕು ಇವನಿಗೆ ಅಂತ ಹೇಳಿ ಹೋಗಿ ಅವನಿಗೆ ಮುಗಿಸ್ದೆ. ಅವಾಗ ಈ ತರ ಇರ್ತವೆ. ಆಮೇಲೆ ಡಿಲಿಮಿಟೇಷನ್ ಆಗೋಯ್ತು. ಇಲ್ಲಿ ಬಂದೆ, ಇಲ್ಲಿ ಬಂದು ಐನೂರು ಓಟಲ್ಲಿ ಐನೂರ ಮೂವತ್ತು ಓಟಲ್ಲಿ ಸೋತೆ ಮೊದಲನೇ ಸರಿ. ಅದಕ್ಕೆ ಕಾರಣ ಪಾಪ ಓಟ್ ಹಾಕೋರೆ ಜನ ನಮ್ಮ ಬಗ್ಗೆ, ನಂದೇ ತಪ್ಪು ಅದರಲ್ಲಿ. ಈ ನಮ್ಮ ಕಡೆಯವರು ಬಾಕ್ಸ್ಗೋಸ್ಕರ ಐದು ಜನ ಇಂಡಿಪೆಂಡೆಂಟ್ ನಿಲ್ಸಿದ್ರು, ಎರಡು ಬಾಕ್ಸ್ ಬಂದ್ಬಿಟ್ಟು ಹದಿನಾರಕ್ಕೆ ಒಂದು, ಒಂದಕ್ಕೆ ಒಂದು ಬಂತು. ನಂದು ಒಂದು ಮೊದಲನೇ ಸೀರಿಯಲ್ ನಂಬರ್ ಒಂದಿತ್ತು. ಈ ನಮ್ಮವೆಲ್ಲ ಒಂದಕ್ಕೂ ಹಾಕಿ ಒಂದಕ್ಕೆ ಹಾಕಿ ಎಲ್ಲ ಈ ಬಾಕ್ಸಲ್ಲಿ ಒಂದಕ್ಕೆ ಅದು ಎರಡು ಮುಕ್ಕಾಲು ಸಾವಿರ ಮೂರು ಸಾವಿರ ಹಾಕ್ಬಿಟ್ರಂತ. ಸೊ ಈಗೆಲ್ಲ ಕೆಲವು ಸರಿ ಬ್ಯಾಡ್ ಟೈಮ್ ಇದ್ದಾಗ ಆಗ್ಬಿಡ್ತದೆ. ಜಸ್ಟ್ ಫೈವ್ ಮಿನಿಟ್ಸ್ ಡಿಫ್ರೆನ್ಸ್ ಅಲ್ಲಿ ಇವ್ನು ಒಬ್ಬನ್ ತಗ್ಸಕ್ಕಾಗ್ಲಿಲ್ಲ ನಾನು. ಹಂಗೆ ಇರ್ತವೆ ಅದೆಲ್ಲ. ನಾನೇನು ಈ ಅಪ್ಸ್ ಅಂಡ್ ಡೌನ್ಸ್ ಐದು ಮೂವತ್ತು ಓಟಲ್ಲಿ ಸೋತೆ. ಎರಡನೇ ಸರಿ ಎರಡ್ ಸಾವಿರ ಒಂದು ವರ್ಷ ಆದ್ಮೇಲೆ ಆಯಮ್ಮ ಬಂದರು, ಕುಮಾರಸ್ವಾಮಿ ಮನೆಯವರು, ಅವ್ರಿಗೂ ನಿಂತರು, ಎರಡ್ ಸಾವಿರ ಓಟಲ್ಲಿ ಸೋತೆ ನಾನು. Only two thousand, matter of thousand difference ಅಷ್ಟೇ. ಇಲ್ಲ ಐನೂರ ಮೂವತ್ತು ಓಟ್ಗೆ ಇನ್ನೂರ ಎಂಬತ್ತು ಮುನ್ನೂರು ಓಟ್ ವ್ಯತ್ಯಾಸ ಆಗಿದ್ರೆ ಗೆಲ್ತಿದ್ದೆ. ಹಾಗೆ ಅನ್ಕೊಂಡು ನಾನು ಯಾರನ್ನೂ ಬ್ಲೇಮ್ ಮಾಡಲ್ಲ, it is my fate ಅಂತ ಅನ್ಕೊಂಡು ಇರ್ತೀನಿ. ಆಮೇಲಿಂದ ಆಯ್ತು, ಹದಿನೆಂಟು ಸೋತೆ ತಿರ್ಗ ಕೆಲಸ ಮಾಡಿ. ಅವಾಗಿನ ಇದು ಏನು ಅರ್ಶಿನ ಕುಂಕುಮ ಸೀರೆ ಇವೆಲ್ಲ ತಗೊಂಬಂದು ಅವಾಗ ಸೋತೆ. ನನಗೇನು ಸೋಲು ಗೆಲುವು ಎರಡನ್ನೂ ನಾನು ಒಂದೇ ರೀತಿಯಲ್ಲಿ ಸ್ವೀಕಾರ ಮಾಡೋನು. ಅಧಿಕಾರನೂ ಅಷ್ಟೇ, ಬಂದರೆ ಅಧಿಕಾರ ಜನ ಪರವಾಗಿ ಕೆಲಸ ಮಾಡ್ತೀವಿ. ಅಧಿಕಾರ ಇಲ್ಲದೆ ಇದ್ರೆ ಏನು ನಮ್ಮ ಮಾತು ನಡೀತದೋ ಅಷ್ಟು ಅಷ್ಟಕ್ಕೆ ಸೀಮಿತವಾಗಿ ಮಾಡ್ತೀವಿ. ಇದು ನನ್ನ ಇದು ನನ್ನ ಕಳೆದ ಐವತ್ತು ವರ್ಷದ ರಾಜಕೀಯ ಇತಿಹಾಸದಲ್ಲಿ ನಾನು ನಡೆದು ಬಂದಿರ್ತಕ್ಕಂಥ ರೀತಿ. ಮತ್ತೆ ನಾನು ಯಾವತ್ತೂ ಸುಳ್ಳು ಹೇಳೋನು ಅಲ್ಲ, ಮೋಸ ಮಾಡೋನು ಅಲ್ಲ, ದುಡ್ಡು ಹೊಡೆಯೋನು ಅಲ್ಲ. ಹ್ಮ್.
ಸದ್ಯ ರಾಜಣ್ಣ ಮಾತನಾಡೋದು ನೋಡಿದ್ರೆ ದೆಹಲಿಗೆ ಹೋಗಿ ಎಲ್ಲವನ್ನ ಬಗೆಹರಿಸಿಕೊಳ್ಳುವ ವಿಶ್ವಾಸದಲ್ಲಿದ್ದಾರೆ. ಹೀಗಾಗಿ ಮತ್ತೆ ಸಚಿವ ಸ್ಥಾನ ಮರಳಿ ಪಡೆದುಕೊಳ್ತಾರ ಅಂತ ಕಾದು ನೋಡಬೇಕಿದೆ.